ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಜಾತಕದಲ್ಲಿ ಷಡ್ಬಲಗಳು ಅಂತ ಇದೆ. ಆ ಷಡ್ಬಲಗಳಲ್ಲಿ ದಿಗ್ಬಲಿ ಅಂತ ಒಂದಿದೆ. ದಿಗ್ಬಲಿ ಡೈರೆಕ್ಷನ್ ಸ್ಟ್ರೆಂತ್. ಹಾಗಾದ್ರೆ ಈ ಡೈರೆಕ್ಷನ್ ಸ್ಟ್ರೆಂತ್ ಯಾವ ಯಾವ ಪ್ಲಾನೆಟ್ಸ್ಗಿದೆ, ಅದರ ಮಹತ್ವ ಏನು, ಅದು ಯಾಕೆ ಬೇಕು ನಮಗೆ, ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಜೊತೆಗೆ ಮುಂದೆ ಹೋಗುವುದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ. ಅದರ ಜೊತೆಗೆ ನಾವು ಇದೇ ಬರುವ ಇಪ್ಪತ್ನಾಲ್ಕನೇ ತಾರೀಕು, ಓಕೆ, ಶುಕ್ರವಾರ, ಮೇ ತಿಂಗಳ ಇಪ್ಪತ್ನಾಲ್ಕನೇ ತಾರೀಕು ಶುಕ್ರವಾರದಿಂದ ಹೊಸ ಜ್ಯೋತಿಷ ಬ್ಯಾಚನ್ನು ಶುರು ಮಾಡ್ತಾ ಇದ್ದೇವೆ. ಯಾರಿಗೆಲ್ಲ ಕಲಿಯುವಂಥ ಆಸಕ್ತಿ ಇದೆ, ಬೇಸಿಕ್ಕಿಂದ ಹಿಡಿದು ಫೌಂಡೇಶನ್ನಿಂದ ಹಿಡಿದು ಅಡ್ವಾನ್ಸ್ ಲೆವೆಲ್ವರೆಗೆ ಒಂದೇ ರೀತಿಯಲ್ಲಿ ಕಲಿತಾ ಹೋಗ್ಬೇಕು. ನಿಮಗೆ ಐವತ್ತೊಂದು ದಿನಗಳ ದಿನಗಳ ಕ್ಲಾಸ್ ಇರುತ್ತೆ, ಬಂದು ನೀವು ಖಂಡಿತ ಸೇರಿಕೊಳ್ಳಿ. ಪ್ರೆಡಿಕ್ಷನ್ ಮಾಡಲಿಕ್ಕೆ ಒಳ್ಳೊಳ್ಳೆ ಟೆಕ್ನಿಕ್ಸನ್ನು ನಾವು ಹೇಳಿಕೊಡ್ತೇವೆ. ಅದರ ಜೊತೆಗೆ ಇದುವರೆಗೆ ಜ್ಯೋತಿಷ ಕಲ್ತವರಿಗೂ ಇದು ಬಹಳ ಉಪಯೋಗಕ್ಕೆ ಬಂದೇ ಬರುತ್ತೆ. ಪ್ರೆಡಿಕ್ಷನ್ ಮಾಡುವಾಗ ಅದೇನು ಅಂಜಿದೆ, ಅಳಕಿದೆ, ಅಳುಕಿದೆ ನಿಮಗೆ, ಸೊ ಅದು ಖಂಡಿತ ನಿವಾರಣೆ ಆಗುತ್ತೆ. ಅದರ ಜೊತೆಗೆ ಏನೆಲ್ಲ ನಿಮಗೆ ಅದರ ಡೀಟೇಲ್ ಬೇಕು, ಸೊ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಡೀಟೇಲನ್ನು ಹಾಕಿದ್ದೇನೆ, ದಯವಿಟ್ಟು ಹೋಗಿ ನೋಡ್ಕೊಳ್ಳಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಈಗ ಬಂದ್ಬೇಡ ದಿಗ್ಬಲಿ ಪ್ಲಾನೆಟ್ಸ್ನ ಬಗ್ಗೆ ಸ್ವಲ್ಪ ಸ್ವಲ್ಪ ಮಾತಾಡಲಿಕ್ಕೆ ಪ್ರಯತ್ನ ಮಾಡೋಣ. ದಿಗ್ಬಲಿ ಪ್ಲಾನೆಟ್ಸ್, ಡೈರೆಕ್ಷನ್ ಡೈರೆಕ್ಷನಲ್ ಸ್ಟ್ರೆಂತ್ ಇರುವಂಥ ಪ್ಲಾನೆಟ್ಸ್. ಓಕೆ, ಇದು ಇದನ್ನ ಭಾವಗಳಿಗೆ ಮಾತ್ರ ಹೇಳಿದ್ದಾರೆ, ರಾಶಿಗಳಿಗೆ ಅಲ್ಲ. ಓಕೆನಾ? ಅದರಿಂದಾಗಿ ಈಗ ಲಗ್ನದಲ್ಲಿ ಅಂದ್ರೆ ಮೊದಲನೆಯ ಭಾವದಲ್ಲಿ, ಲಗ್ನ ಅಂದ್ರೆ ಮೊದಲನೇ ಭಾವದಲ್ಲಿ ಗುರು ಮತ್ತೆ ಬುಧನಿಗೆ ದಿಗ್ಬಲಿ ಹೇಳಿದ್ದಾರೆ. ಅದರ ಅರ್ಥ ಒಂದು ವೇಳೆ ಮೇಷರಾಶಿಯಲ್ಲಿ ಬೇರೆ ಎಲ್ಲಿಯಾದ್ರೂ ಕೂಡ ಗುರು ಮತ್ತೆ ಬುಧ ಬಂದ್ರು ಅದು ದಿಗ್ಬಲಿ ಅಂತ ಪರಿಗಣಿಸಲ್ಪಡುವುದಿಲ್ಲ. ಅದು ಲಗ್ನದಲ್ಲಿನೇ ಇರಬೇಕು. ಯಾವುದೇ ರಾಶಿ ಲಗ್ನದಲ್ಲಿದ್ರೂ ಪರವಾಗಿಲ್ಲ, ಬಟ್ ಲಗ್ನದಲ್ಲಿನೇ ಬುಧ ಮತ್ತೆ ಗುರು ಬಂದ್ಬಿಟ್ರು ಅಂದಾಗ ಅದು ದಿಗ್ಬಲಿ. ಅದೇ ರೀತಿ ನಿಮ್ಮ ಹತ್ತನೇ ಮನೆಯಲ್ಲಿ ರವಿ ಮತ್ತೆ ಕುಜ ದಿಗ್ಬಲಿ ಆಗ್ಬಿಡ್ತಾರೆ. ಅದೇ ರೀತಿ ನಿಮ್ಮ ಜಾತಕದ ಲಗ್ನದಿಂದ ಏಳನೇ ಮನೆಯಲ್ಲಿ ಶನಿ ದಿಗ್ಬಲಿ ಆಗ್ಬಿಡ್ತಾನೆ. ಅದೇ ರೀತಿ ನಿಮ್ಮ ಜಾತಕದಲ್ಲಿ ಲಗ್ನದಿಂದ ನಾಲ್ಕನೇ ಮನೆಯಲ್ಲಿ ಶುಕ್ರ ಮತ್ತೆ ಚಂದ್ರ ದಿಗ್ಬಲಿ ಆಗ್ಬಿಡ್ತಾರೆ. ಓಕೆನಾ? ಸೊ ಇದು ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಏನಾಗುತ್ತೆ ಬಹಳ ವಿಶೇಷವಾಗಿ, ಇದನ್ನ ವಿಶೇಷವಾಗಿ ಲಗ್ನದಿಂದಲೇ ನೋಡ್ಕೊಳ್ಬೇಕು, ಚಂದ್ರನಿಂದ ಅಲ್ಲ. ಚಂದ್ರನಿಂದ ಅದು ಅಷ್ಟು ಸ್ಪಷ್ಟವಾಗಿ ಆಗುವುದಿಲ್ಲ. ಲಗ್ನದಿಂದ ನೋಡ್ಕೊಂಡಾಗ is a much better. ಆವಾಗ ನಿಮ್ಗೆ ಅದರ ವಿಷಯಗಳು ಗೊತ್ತಾಗ್ಲಿಕ್ಕೆ ಶುರು ಆಗ್ತವೆ. ಲಗ್ನದಿಂದ, ಚಂದ್ರನಿಂದ ಅಲ್ಲ, ನೆನ್ಪಿಟ್ಕೊಳ್ಳಿ. ಓಕೆನಾ? ಆನಂತರ ನೋಡಿ, ಲಗ್ನ ಅಂತ ಏನಿದೆ ಅಲ್ವಾ, ಲಗ್ನ ಮುಂದನೆ ಮನೆ, ಅದನ್ನ ಜ್ಯೋತಿಷದಲ್ಲಿ ಈಸ್ಟ್ ಡೈರೆಕ್ಷನ್ ಅಂದ್ರೆ ಅದು ಪೂರ್ವ ದಿಕ್ಕು ಅಂತ ಕರೆದಿದ್ದಾರೆ. ಹಾಗಾದ್ರೆ ಪೂರ್ವ ದಿಕ್ಕು ಈಸ್ಟ್ ಡೈರೆಕ್ಷನ್ ಅಲ್ಲಿ ಬುಧ ಮತ್ತೆ ಗುರುವಿಗೆ ದಿಗ್ಬಲ ಇದೆ. ಓಕೆ, ಲಗ್ನ ಅಂದ್ರೆ ಮೊದಲನೇದಾಗಿ ಅದು ನಮ್ಮ ಸೂರ್ಯೋದಯದ ಸಮಯ, ಬೆಳಗಿನ ಹೊತ್ತು, ಅಂದ್ರೆ ಅರ್ಲಿ ಮಾರ್ನಿಂಗ್ ಅಲ್ವಾ, ಅಲ್ಲಿ ಬುಧ ಮತ್ತೆ ಗುರುವಿಗೆ ದಿಗ್ಬಲಿ ಹೇಳಿದ್ದಾರೆ. ಅದರ ನೆಕ್ಸ್ಟ್ ಬಂದ್ ಬರುವಂಥದ್ದು ನಮ್ಗೆ ಹತ್ತನೇ ಮನೆ ಕರ್ಮಸ್ಥಾನ, ಅದು ಬಂದು ದಕ್ಷಿಣದ ಭಾಗ, ಓಕೆನಾ, ಸೌತ್ ಕಾರ್ನರ್. ಈ ಪಾರ್ಟ್ ಬಂದು ನಿಮ್ಗೆ ಮಧ್ಯಾಹ್ನದ ಹೊತ್ತು, ಮಠ ಮಠ ಮಧ್ಯಾಹ್ನ, ಆ ಸಮಯದಲ್ಲಿ ರವಿ ಮತ್ತೆ ಕುಜ ದಿಗ್ಬಲವನ್ನ ಪಡ್ಕೊಳ್ತಾರೆ. ರವಿ ಮತ್ತೆ ಕುಜ ಡೈರೆಕ್ಷನ್ ಸ್ಟ್ರೆಂತ್ ಅನ್ನ ಪಡ್ಕೊಳ್ತಾರೆ. ಓಕೆ, ಆ ನಂತರ ಜಾತಕದ ಏಳನೇ ಮನೆ, ಅಲ್ಲಿ ಶನಿ ದಿಗ್ಬಲಿಯಾಗ್ಬಿಡ್ತಾನೆ. ಆ ಒಂದು ದಿಕ್ಕು ಬಂದು ಪಶ್ಚಿಮದ ಭಾಗ. ಪಶ್ಚಿಮದ ಭಾಗ ಈಗ ಪೂರ್ವ ದಿಕ್ಕಲ್ಲಿ ಸೂರ್ಯನ ಉದಯ ಆದ್ರೆ ಪಶ್ಚಿಮದ ಭಾಗ ಅಂದ್ರೆ ಇದು ಸಾಧಾರಣ ನಿಮ್ಗೆ ಆರು ಗಂಟೆ ನಂತರ, ಓಕೆ, ಐದೂವರೆ ಆರು ಆರೂವರೆ ಆ ಸಮಯದಲ್ಲಿ ಸೂರ್ಯ ಮುಳುಗುವ ಹೊತ್ತಿನಲ್ಲಿ, ಆವಾಗ ಸೂರ್ಯ ಮುಳುಗ್ತಾನೆ, ಶನಿ ತನ್ನ ಬಲವನ್ನ ಪಡ್ಕೊಳ್ತಾನೆ ರಾತ್ರಿ ಹೊತ್ತು. ಹಾಗಾದ್ರೆ ಅಲ್ಲಿ ಶನಿಗೆ ದಿಗ್ಬಲ ಹೇಳಿದ್ದಾರೆ, ಏಳನೇ ಮನೆಯಲ್ಲಿ ಶನಿಗೆ ದಿಗ್ಬಲ ಹೇಳಿದ್ದಾರೆ. ಓಕೆ, ಆ ನಂತರ ನಾಲ್ಕನೇ ಮನೆ, ನಾಲ್ಕನೇ ಮನೆ ಅಂದ್ರೆ ಅದನ್ನ ನಾವು ನಾರ್ತ್ ಕಾರ್ನರ್ ಅಂತ ಕರಿತೇವೆ. ನಾರ್ತ್ ಕಾರ್ನರ್, ಉತ್ತರದ ಭಾಗ. ಉತ್ತರದ ಭಾಗ ಯಾವುದು? ನಾಲ್ಕನೇ ಮನೆ. ನಾಲ್ಕನೇ ಮನೆ ಉತ್ತರದ ಭಾಗ ಅಂತ ಕರೆದಿದ್ದಾರೆ. ಓಕೆ, ಹಾಗಾದ್ರೆ ಆ ಉತ್ತರದ ಭಾಗದಲ್ಲಿ ಕುಜ ಮತ್ತೆ ಸಾರಿ ಉತ್ತರದ ಭಾಗದಲ್ಲಿ ಶುಕ್ರ ಮತ್ತೆ ಚಂದ್ರನಿಗೆ ದಿಗ್ಬಲಿ ಹೇಳಿದ್ದಾರೆ. ಅವರಿಬ್ಬರು ಅಲ್ಲಿ ದಿಗ್ಬಲಿ ಪ್ಲಾನೆಟ್ಸ್, ಅಲ್ಲಿ ದಿಗ್ಬಲವನ್ನ ಪಡ್ಕೊಳ್ತಾರೆ. ನಾಲ್ಕನೇ ಮನೆ ಏನಿದೆ ಉತ್ತರದ ಭಾಗಕ್ಕೆ ಸಂಬಂಧಪಟ್ಟದೆ, ಆ ಪಾರ್ಟ್ ಏನಿದೆ ಇದು ನಿಮ್ಗೆ ಸಾಧಾರಣ ಮಧ್ಯರಾತ್ರಿ ಹೊತ್ತು ಅಲ್ವಾ. ಈಗ ಇದು ನಿಮ್ಮ ಅದರ ಎದುರಿಗಿರುವಂತಹ ದಕ್ಷಿಣದ ಭಾಗ ಅಂದ್ರೆ ಹತ್ತನೇ ಮನೆ, ಅದು ಮಧ್ಯಾಹ್ನ, ಮಧ್ಯಾಹ್ನದ ಹೊತ್ತು. ಅದರ ಅಪೋಸಿಟ್ ರಾಶಿ ಅದು ಮಧ್ಯರಾತ್ರಿಯ ಹೊತ್ತು. ಓಕೆನಾ, ನಾಲ್ಕನೇ ಮನೆ ಇದು ಮಧ್ಯರಾತ್ರಿಗೆ ಸಮ. ಹಾಗಾದ್ರೆ ಮಧ್ಯರಾತ್ರಿಯಲ್ಲಿ ಆಕಾಶದಲ್ಲಿ ಎರಡು ಪ್ಲಾನೆಟ್ಸ್ ಯಾವುದೆಲ್ಲ, ಶುಕ್ರ ಮತ್ತೆ ಚಂದ್ರ ಬೆಳಗ್ತಾರೆ, ಅಲ್ಲಿ ಅವ್ರು ದಿಗ್ಬಲಿ ಆಗ್ತಾರೆ. ಮತ್ತೆ ಅದು ಶಾಂತ ರೂಪಕ್ಕೆ ಸಂಬಂಧ ಆ ಮೂಮೆಂಟ್ ಅಲ್ಲಿ ಅದು ನಾವು ಗಾಢ ನಿದ್ದೆಯಲ್ಲಿರ್ತೇವೆ, ಶಾಂತತೆಯಲ್ಲಿರ್ತೇವೆ. ಸೊ ಅದಕ್ಕೆ ಶುಕ್ರ ಮತ್ತೆ ಚಂದ್ರನಿಗೆ ಅಲ್ಲಿ ದಿಗ್ಬಲಿ ಹೇಳಿದ್ದಾರೆ. ಇನ್ನೇನು ಇದರ ವಿಶೇಷತೆ ಉಂಟು ಅದನ್ನ ನಾವು ನೋಡ್ಕೊಳ್ಬೇಕು. ಈಗ ಶಾಸ್ತ್ರದಲ್ಲಿ ದಿಗ್ಬಲಿ ಪ್ಲಾನೆಟ್ಸ್ ಹೇಳಿದ್ದಾರೆ, ಬಟ್ ತುಂಬಾ ವಿವರಣೆಗಳನ್ನು ಕೊಟ್ಟಿಲ್ಲ. ವಿವರಣೆ ಬೇಕು, ನಾವೇ ಅಧ್ಯಯನ ಮಾಡ್ಬೇಕು, ಅದರ ಬಗ್ಗೆ ಆನಂತರ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು, ಅನ್ಯಥಾ ಆಗಲ್ಲ. ಈಗ ಜಾತಕದಲ್ಲಿ ಲಗ್ನದಲ್ಲಿ ಗುರು ಮತ್ತೆ ಬುಧ ಅಲ್ವಾ. ಗುರು ಯಾರು? ಗುರು ಬಂದು ಜ್ಞಾನಕಾರಕ, ಬುಧ ಬಂದು ಬುದ್ಧಿಕಾರಕ. ಸೊ ಬೆಳಗಿನ ಹೊತ್ತು ಈಸ್ಟ್ ಕಾರ್ನರ್ ಲಗ್ನ, ಲಗ್ನ ಅಂದ್ರೆ ಬೆಳಗಿನ ಹೊತ್ತು. ಹಾಗಾದ್ರೆ ಬೆಳಗಿನ ಹೊತ್ತಲ್ಲಿ ನಮ್ಗೆ ಜ್ಞಾನಾರ್ಜನೆಗೆ ಅತ್ಯುತ್ತಮವಾದ ಸಮಯ, ಪಾಠ ಕಲೀಲಿಕ್ಕೆ ಅತ್ಯುತ್ತಮವಾದ ಸಮಯ, ಪೂಜೆಗೆ ಅತ್ಯುತ್ತಮವಾದ ಸಮಯ. ಎಲ್ಲರೂ ಸ್ಕೂಲಿಗೆ ಹೋಗ್ತಾರೆ ಆ ಸಮಯ. ಅದಕ್ಕೇನಾಗುತ್ತೆ, ಸಣ್ಣ ಮಕ್ಕಳು ಸ್ಕೂಲಿಗೆ ಹೋಗುವಂಥದ್ದು ಬುಧ, ಓಕೆ ಅಲ್ಲಿದ್ದಾನೆ ಅವನು, ಅಲ್ಲಿ ದಿಗ್ಬಲಿ ಆಗ್ಬಿಡ್ತಾನೆ ಆ ಮೂಮೆಂಟ್ ಅಲ್ಲಿ. ಗುರು ಪೂಜಾ ಪುರಸ್ಕಾರ ಎಲ್ಲ ಮಾಡ್ತೀರಾ, ದೇವಸ್ಥಾನಕ್ಕೆ ಹೋಗ್ತೀರಾ, ಅರ್ಚನೆ ಮಾಡ್ತೀರಾ, ಇನ್ನೇನೋ ಮಾಡ್ತೀರಾ, ಮಂತ್ರ ಜಪ ಮಾಡ್ತೀರಾ, ಜ್ಞಾನಾರ್ಚನೆ ಮಾಡ್ತೀರಾ. ಅದರ ಅರ್ಥ ಏನಂದ್ರೆ ಜ್ಞಾನಾರ್ಜನೆಗೆ ಬೇಕಂತ ಬೇಕಾದಂತೆ ಬೆಳಗಿನ ಹೊತ್ತು ಅತ್ಯುತ್ತಮ ಅಂತ. ಈಗ ನಿಮ್ಮ ಮನೆಯಲ್ಲಿ ಮಕ್ಕಳು ಓದ್ತಾರೆ, ಅವ್ರಿಗೆ ಬೆಳಗಿನ ಹೊತ್ತು ನೀವು ಓದ್ಲಿಕ್ಕೆ ಕೂರಿಸಿದಾಗ ಮೇ ಬಿ ಅವರ ಮಸ್ತಿಷ್ಕಕ್ಕೆ ಅದೆಲ್ಲವೂ ಕೂಡ ಬೇಗ ಏನಾಗ್ಬೋದು, ಇನ್ಪುಟ್ ಆಗ್ಬೋದು ಅಲ್ವಾ. ಸೊ ಅದಕ್ಕೋಸ್ಕರ ಗುರು ಮತ್ತೆ ಬುಧ ಆ ಸಮಯದಲ್ಲಿ ದಿಗ್ಬಲಿ ಆಗಿರ್ತಾರೆ, ಬಹಳ ವಿಶೇಷ ಅಲ್ವಾ. ಈಗ ಯಾರಾದ್ರೂ ಒಂದು ಬೆಳಗಿನ ಹೊತ್ತೆ ಯಾರಾದ್ರೂ ಪ್ರಶ್ನೆ ಮಾಡ್ತಾರೆ ಅಂತ ಇಟ್ಕೊಳ್ಳಿ ಜಾತಕದಲ್ಲಿ ಅಥವಾ ಯಾವುದೋ ಒಂದು ಜ್ಯೋತಿಷ್ಯದ ಬಗ್ಗೆ, ಅದರ ಅರ್ಥ ಏನಂದ್ರೆ ಎಲ್ಲೊಂದ್ ಕಡೆ ಗುರು ಮತ್ತೆ ಬುಧನಿಗೆ ಸಂಬಂಧಪಟ್ಟಂತ ಪ್ರಶ್ನೆನೂ ಇರ್ಬೋದು, ಅಥವಾ ಗುರು ಮತ್ತೆ ಬುಧ ಅಲ್ಲಿ ಕರೆಕ್ಟ್ ಆಗಿರ್ತಾರೆ, ಅದಕ್ಕೋಸ್ಕರ ಬೆಳ್ಳಂ ಬೆಳಿಗ್ಗೆನೆ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪರಿಸ್ಥಿತಿ ಅಲ್ವಾ. ಅದಕ್ಕೇನೆ ಕೆಲವೊಂದು ನಿಯಮಗಳಿವೆ ಪ್ರಶ್ನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಮಧ್ಯಾಹ್ನದವರೆಗೆ ಮಾತ್ರ ನೋಡ್ಬೇಕು, ಆನಂತರ ನೋಡಬಾರ್ದು ಅಂತ, ಓಕೆನಾ. ಯಾಕಂದ್ರೆ ಮಧ್ಯಾಹ್ನದವರೆಗೆ ಕೂಡ ಗುರು ಮತ್ತೆ ಬುಧನ ಒಂದು ದಿಗ್ಬಲದ ಇಂಪ್ಯಾಕ್ಟ್ ಇರುತ್ತೆ, ಅದಕ್ಕೋಸ್ಕರ ಅವರು ಬಹಳ ಒಳ್ಳೆ ಆನ್ಸರ್ ಅನ್ನ ಕೊಡಬಲ್ಲರು, ಪರಿಹಾರಗಳನ್ನು ನೀಡಬಲ್ಲರು. ಅದಕ್ಕೋಸ್ಕರ ಆ ಪರಿಸ್ಥಿತಿ ಬೇರೆ ಬೇರೆ ಕಾರಣಗಳಿರ್ಬೋದು, ಶಾಸ್ತ್ರೀಯವಾಗಿ ನನಗೆ ಗೊತ್ತಿರುವುದನ್ನು ಹೇಳಿದ್ದೇನೆ ಅಷ್ಟೇ. ಅಂದ್ರೆ ಆಸ್ಟ್ರಾಲಜಿಕಲಿ ನಾನು ಮಾತಾಡೋದ್ರೆ ಆಸ್ಟ್ರಾಲಜಿಕಲಿ, ಬೇರೆ ಯಾವುದಿಲ್ಲ. ಓಕೆ, ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಅದಕ್ಕೋಸ್ಕರ ಯಾವಾಗ ಲಗ್ನದಲ್ಲಿ ಗುರು ಮತ್ತೆ ಬುಧ ಬಂದ್ಬಿಡ್ತಾರೆ, ಅದರ ಅರ್ಥ ಏನಂದ್ರೆ ನಿಮ್ಮನ್ನ ಉನ್ನತ ಮಟ್ಟಕ್ಕೆ ಏರಿಸ್ಲಿಕ್ಕೆ, ಅದು ಕೂಡ ಯಾವುದ್ರಲ್ಲಿ, ಜ್ಞಾನದಲ್ಲಿ, ಬುದ್ಧಿಯಲ್ಲಿ ಅಲ್ವಾ. ಒಂದನೇ ಮನೆ ಏನಿದೆ ಅದು ಸೂರ್ಯನಿಗೆ ಉಚ್ಚ ಸ್ಥಾನ, ಸೂರ್ಯ ಬಂದು ಆತ್ಮಕಾರಕ. ಹಾಗಾದ್ರೆ ಗುರು ಮತ್ತೆ ಬುಧ ಅಲ್ಲಿ ದಿಗ್ಬಲಿ ಆಗ್ತಾರಂದ್ರೆ ಅದರ ಅರ್ಥ ಏನಂದ್ರೆ ಆತ್ಮದ ಉನ್ನತಿಗೆ ಸಂಬಂಧಪಟ್ಟಂತೆ ಜ್ಞಾನಾರ್ಜನೆಯನ್ನ ಮಾಡ್ಬೇಕಂತ ಆಯ್ತು ಅಲ್ವಾ. ನಮ್ಮ ಸ್ವ ಉನ್ನತಿಗೆ, ಆತ್ಮದ ಉನ್ನತಿಗೆ, ಲೈಫಲ್ಲಿ ಎತ್ತರದ ಮಟ್ಟಕ್ಕೆ ಏರ್ಲಿಕ್ಕೆ ಆ ಜ್ಞಾನವನ್ನ ಗಳಿಸ್ಕೊಳ್ಬೇಕಾಗುತ್ತೆ ನಾವು. ಹಾಗಾದ್ರೆ ಬುಧ ಮತ್ತೆ ಗುರು ಲಗ್ನದಲ್ಲೇ ಬಂದ್ಬಿಟ್ರು ನಿಮ್ಗೆ ಮೇ ಬಿ ಅದು ಬಹಳ ಫೇವರೇಬಲ್ ಆಗುವಂತ ಸಾಧ್ಯತೆ ಉಂಟು. ಒಳ್ಳೆ ನಾಲೆಜಬಲ್ ಪರ್ಸನ್ ನೀವು ಆಗಿರ್ತೀರ ಅಲ್ವಾ. ಆತ್ಮೋನ್ನತಿಯ ಕಡೆಗೆ ನೀವು ಹೋಗ್ತಾನೆ ಸಾಕ್ತಾನೆ ಹೋಗ್ತೀರಾ. ಒಳ್ಳೆ ವಿದ್ಯೆ ಇದೆ ನಿಮ್ಮಲ್ಲಿ, ಒಳ್ಳೆ ಬುದ್ಧಿ ಇದೆ ನಿಮ್ಮಲ್ಲಿ ಅಲ್ವಾ. ನೀವು ಮೇಧಾವಿ ಅಲ್ವಾ, ತುಂಬಾನೇ ಚೆನ್ನಾಗಿರ್ತದೆ. ಅಥವಾ ಇದು ಪರಿಸ್ಥಿತಿ. ಅದಕ್ಕೆ ಮಕ್ಕಳ ಜಾತಕದಲ್ಲಿ ಇದೆಲ್ಲ ಬಂದಾಗ ಕೂಡ ಒಳ್ಳೆ ವಿದ್ಯಾ, ಬುದ್ಧಿ, ಮೇಧಾವಿತನ ಅಲ್ವಾ, ಜ್ಞಾನಾರ್ಚನೆ, ಇದೆಲ್ಲ ಬಹಳ ಈಸಿಯಾಗಿ ಬರುವಂತಹ ಸಾಧ್ಯ ಸಾಧ್ಯತೆಗಳು ತೀರಾ ಜಾಸ್ತಿ ಗುರು ಮತ್ತೆ ಬುಧ ನಿಮ್ಮ ಲಗ್ನದಲ್ಲಿ ಬಂದಾಗ. ನಾನು ಭಾವದ ಬಗ್ಗೆ ಮಾತಾಡ್ತಾ ಇದ್ದೇನೆ, ರಾಶಿಯಲ್ಲಿ ಅಲ್ಲ. ಅರ್ಥ ಆಯ್ತಾ? ಅಲ್ಲಿ ಯಾವುದೇ ರಾಶಿ ಬಂದ್ರು ಕೂಡ ಗುರು ಮತ್ತೆ ಬುಧ ಲಗ್ನದಲ್ಲಿ ಇದ್ದಾರೆ, ಲಗ್ನದಲ್ಲಿ ಯಾವುದೇ ರಾಶಿ ಇರಲಿ, ಓಕೆ. ಸೊ ಅದು ಬಂದು ನಿಮ್ಗೆ ದಿಗ್ಬಲದ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿಯೇ ಮಾಡ್ತಾರೆ. ಷಡ್ಬಲಗಳಲ್ಲಿ ಇದೊಂದು ಬಗೆಯ ಬಲ, ಇದಕ್ಕೆ ಬಹಳ ಇಂಪಾರ್ಟೆನ್ಸ್ ಇದೆ. ನೋಡ್ಕೊಳ್ಳಿ ಇನ್ನು ಏನಾಗುತ್ತೆ ಅಂತ ಅಲ್ವಾ. ಹಾಗಾದ್ರೆ ನಿಮ್ಗೆ ಗೊತ್ತಾಯ್ತು ಬುಧ ಮತ್ತೆ ಗುರುವಿನಿಂದ ಏನಾಗುತ್ತೆ, ನಿಮ್ಗೆ ಆತ್ಮೋನ್ನತಿಯನ್ನ ಬೆಳೆಸ್ಕೊಳ್ಳಿಕ್ಕೆ ಆಗುತ್ತೆ, ಸ್ವಂತಿಕೆಯನ್ನ ಬೆಳೆಸ್ಕೊಳ್ಳಿಕ್ಕೆ ಆಗುತ್ತೆ, ನಿಮ್ಮ ಉದ್ಧಾರಕ್ಕೆ ನೀವೇ ಕೆಲಸ ಮಾಡ್ಬೇಕಾಗುತ್ತೆ ಅಲ್ವಾ. ಎಲ್ಲೊಂದ್ ಕಡೆ ಮುಕ್ತಿಯ ಮಾರ್ಗವನ್ನ ಹುಡುಕುವಂತ ಕೆಲಸವನ್ನ ನೀವು ಮಾಡ್ಬೇಕಾದೀತು, ಅಥವಾ ನೀವು ಮಾಡಿಯೇ ಮಾಡ್ತೀರಾ, ನಿಮ್ಮಲ್ಲಿ ಅಷ್ಟು ನಾಲೆಜ್ ಇರ್ತದೆ, ಒಳ್ಳೆ ಮೇಧಾವಿಗಳಾಗಿರ್ತೀರ, ಅದು ತುಂಬಾ ಚೆನ್ನಾಗಿದೆ. ಓಕೆನಾ. ನೆಕ್ಸ್ಟ್ ರವಿ ಮತ್ತೆ ಕುಜ ಹತ್ತನೇ ಮನೆಯಲ್ಲಿ ದಿಗ್ಬಲಿ ಆಗ್ಬಿಡ್ತಾರೆ. ಇದರ ಅರ್ಥ ಏನು? ಹತ್ತನೇ ಮನೆ ನಮ್ಮ ಕಾರ್ಯಕ್ಷೇತ್ರ. ಓಕೆ, ಸೊ ಕಾರ್ಯಕ್ಷೇತ್ರದಲ್ಲಿ ಅಲ್ಲಿ ರವಿ ಮತ್ತೆ ಕುಜ ದಿಗ್ಬಲಿಯನ್ನ ಪಡೆದುಕೊಳ್ತಾರೆ. ಈಗ ಈ ಸಮಯ ಏನಿದೆ ಇದು ಮಧ್ಯಾಹ್ನದ ಹೊತ್ತು, ನಿಮಗೆ ಹನ್ನೊಂದುವರೆ ಗಂಟೆ ನಂತರ ಮಠ ಮಠ ಮಧ್ಯಾಹ್ನ ಅಂತ ಹೇಳ್ಬೋದು. ಆ ಸಮಯದಲ್ಲಿ ಅಗ್ನಿತತ್ವದ ಎರಡು ಪ್ಲಾನೆಟ್ಸ್, ಓಕೆ, ಅಗ್ನಿತತ್ವದ ಎರಡು ಪ್ಲಾನೆಟ್ಸ್ ಹತ್ತನೇ ಮನೆಯಲ್ಲಿ ದಿಗ್ಬಲಿಯನ್ನ ಪಡ್ಕೊಳ್ತವೆ, ರವಿ ಮತ್ತೆ ಕುಜ. ಇಲ್ಲಿ ಬಹಳ ವಿಶೇಷ ಗಮನಗಳಿಸ್ಕೊಳ್ಬೇಕು. ಮಧ್ಯಾಹ್ನದ ಹೊತ್ತಲ್ಲಿ ಎಲ್ಲರೂ ಬ್ಯುಸಿ ಆಗಿರ್ತಾರೆ ಅವರವರ ಕೆಲಸ ಕಾರ್ಯಗಳಲ್ಲಿ, ಯಾರಿಗೂ ಕೂಡ ಪುರ್ಸೊತ್ತೇ ಇಲ್ಲ ಅಂತ ಪರಿಸ್ಥಿತಿಯಲ್ಲಿ ಕ್ರಿಯೇಟ್ ಆಗುತ್ತೆ. ಯಾರಿಗೆಲ್ಲ ಜಾತಕದಲ್ಲಿ ರವಿ ಮತ್ತೆ ಕುಜನ ಇಂಪ್ಯಾಕ್ಟ್ ಹತ್ತನೇ ಮನೆಯಲ್ಲಿದೆ, ದಕ್ಷಿಣದ ಭಾಗ ಅದು ಹತ್ತನೇ ಮನೆಯಲ್ಲಿದೆ, ಅಗ್ನಿತತ್ವದ ಪ್ಲಾನೆಟ್ಸ್ ಹತ್ತನೇ ಮನೆಯಲ್ಲಿದೆ, ರವಿ ಇರ್ತಾನೆ ಅಥವಾ ಕುಜ ಇರ್ತಾನೆ ಅಥವಾ ಇಬ್ರು ಇರ್ತಾರೆ, ಅವ್ರಿಗೆ ಅಲ್ಲಿ ದಿಗ್ಬಲ ಪ್ರಾಪ್ತಿ ಆಗುತ್ತೆ. ಅವಾಗೇನಾಗುತ್ತೆ, ನಿಮ್ಗೆ ಅಧಿಕಾರ ಪ್ರಾಪ್ತಿ ಆಗುತ್ತೆ, ಕಾ ಕೆಲಸ ಕಾರ್ಯ ತುಂಬಾನೇ ಚೆನ್ನಾಗಿರುತ್ತೆ. ಇವತ್ತಲ್ಲ ನಾಳೆ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನೀವು ಒಂದು ಗೆಲುವನ್ನ ಹಂಡ್ರೆಡ್ ಪರ್ಸೆಂಟ್ ಸಾಧಿಸಿಯೇ ಸಾಧಿಸ್ ಸಾಧಿಸ್ತೀರಾ. ಅದು ಸರ್ಕಾರಿ ನೌಕರಿನೇ ಬೇಕಂತ ಏನಿಲ್ಲ, ಇದ್ರೂ ಓಕೆ, ಅಲ್ಲಿರ್ಬೋದು, ಅಧಿಕಾರ ಇರ್ಬೋದು, ರಾಜಕಾರಣಿ ಆಗಿರ್ಬೋದು, ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇರ್ಬೋದು, ಬಿಸ್ನೆಸ್ ಮ್ಯಾನ್ ಆಗ್ಬೋದು, ಕೆಲಸನೇ ಮಾಡ್ಕೊಳ್ಬೋದು, ಸ್ವಂತ ಬಿಸ್ನೆಸ್ ಏನಾದ್ರು ಮಾಡ್ಕೊಳ್ಬೋದು, ಹೋಟೆಲ್, ಕ್ಯಾಂಟೀನ್, ಬೇಕರಿ ಏನಾದ್ರು ನಡೆಸ್ಬೋದು, ಕಂಪನಿ ನಡೆಸ್ಬೋದು ಅಲ್ವಾ? ಸೊ ಈ ಪರಿಸ್ಥಿತಿ. ಅದಕ್ಕೋಸ್ಕರ ಯಾರಿಗೆಲ್ಲ ಜಾತಕದಲ್ಲಿ ರವಿ ಮತ್ತೆ ಕುಜನ ಒಂದು ಇಂಪ್ಯಾಕ್ಟ್ ಏನಿದೆ, ರವಿ ಮತ್ತೆ ಕುಜನ ಇಂಪ್ಯಾಕ್ಟ್ ಏನಿದೆ ಅದು ಹತ್ತನೇ ಮನೆಯಲ್ಲಿದೆ, ರವಿ ಮತ್ತೆ ಕುಜ ಹತ್ತನೇ ಮನೆಯಲ್ಲಿದ್ದಾರೆ, ಸೊ ದಿಗ್ಬಲ ಪ್ರಾಪ್ತ ಆಯ್ತು. ಅಲ್ಲಿ ಬೇರೆ ಯಾವುದೇ ಪ್ಲಾನೆಟ್ಸ್ ಇರಲಿ ಅದರ ಬಲ ಕಡಿಮೆ, ರವಿ ಮತ್ತೆ ಕುಜನಿಗೇನೆ ಅಲ್ಲಿ ಬಲ ಜಾಸ್ತಿ, ಅವರು ದಿಗ್ಬಲ ಪ್ರಾಪ್ತಿ ಆಯ್ತು ಈಗ. ಅದರಿಂದಾಗಿ ಕಾರ್ಯಕ್ಷೇತ್ರದಲ್ಲಿ ಉನ್ನತ ಮಟ್ಟಕ್ಕೆ ಹೋಗುವಂತ ಯೋಗ ಭಾಗ್ಯ ಆಲ್ರೆಡಿ ಬಂದಾಯ್ತು ನಿಮ್ಗೆ. ಅದಕ್ಕೋಸ್ಕರ ಯಾರಿಗೆಲ್ಲ ಜಾತಕದಲ್ಲಿ ರವಿ ಮತ್ತೆ ಕುಜ ದಶಮ ಸ್ಥಾನದಲ್ಲಿದ್ದಾರೆ, ಅಥವಾ ಕುಜ ಇದ್ದಾನೆ ಅಥವಾ ರವಿ ಇದ್ದಾನೆ ಅಥವಾ ಇಬ್ರು ಇದ್ದಾರೆ, ಸೊ ಅವರೆಲ್ಲ ಒಂದು ಕೆಲಸದಲ್ಲಿ ತಮ್ಮನ್ನು ತಾವೇ ತೊಡಗಿಸ್ಕೊಳ್ಬೇಕಾಗಿರೋದು ಅತಿ ಅಗತ್ಯ, ತೊಡಗಿಸ್ಕೊಳ್ಬೇಕು. ಅವಾಗ ಏನಾಗುತ್ತೆ, ಆ ಜಾತಕದ ಇಂಪ್ಯಾಕ್ಟ್ ಏನುಂಟು ಅಥವಾ ಜಾತಕದ ಒಂದು ಆ ಪರಿಣಾಮ ಏನುಂಟು ಅದು ವಿಶೇಷ ರೀತಿಯಲ್ಲಿ ಬರ್ಲಿಕ್ಕೆ ಶುರುವಾಗುತ್ತೆ. ಒಂದು ವೇಳೆ ಆ ಪ್ಲಾನೆಟ್ಸ್ ಇದನ್ನು ಯೂಸೇ ಮಾಡ್ಕೊಂಡಿಲ್ಲ, ಸುಮ್ಮನೆ ಕೂತ್ಬಿಟ್ರಿ ಅಂದಾಗ ಮೇ ಬಿ ನಿಮ್ಗೆ ಡಲ್ ಆಗ್ಬೋದು, ಸಮಸ್ಯೆ ಆಗ್ಬೋದು. ಸಮಸ್ಯೆ ಆಗುವುದಕ್ಕಿಂತಲೂ ಹೆಚ್ಚಾಗಿ ಏನಾಗುತ್ತೆ, ನಿಮ್ಗೆ ನೇಮ್ ಫೇಮ್ ಬರಬೇಕು, ಮೇ ಬಿ ಬರ್ಲಿಕ್ಕಿಲ್ಲ. ಅದಕ್ಕೆ ನಾನು ಹೇಳ್ತೀನಿ, ನಿಮ್ಮನ್ನು ನೀವು ಒಂದು ಕೆಲಸದಲ್ಲಿ ತೊಡಗಿಸಿಕೊಂಡಾಗ ನಿಮ್ಮ ಸಮಸ್ಯೆಗಳು ನಿವಾರಣೆ ಆಗುತ್ತೆ, ಕಾರ್ಯಕ್ಷೇತ್ರದಲ್ಲಿ ಉನ್ನತ ಮಟ್ಟಕ್ಕೆ ಹೋಗುವಂತ ಯೋಗ ಭಾಗ್ಯ ಸಮೇತ ನಿಮಗೆ ಕ್ರಿಯೇಟ್ ಆಗುತ್ತೆ. ಇದು ಬಹಳ ಫೇವರಬಲ್ ಆಗುತ್ತೆ. ಟ್ರೈ ಮಾಡಿ ನೀವು ನೋಡಿ ಅಂತ ಹೇಳ್ತಾರೆ, ಓಕೆನಾ? ಒಂದಷ್ಟು ವಿಚಾರ ಇನ್ನೂ ಹೇಳ್ತೇನೆ, ಕೇಳಿಸ್ಕೊಳ್ಳಿ, ಗೊತ್ತಾಗುತ್ತೆ ನಿಮ್ಗೆ. ನೋಡಿ, ಲಗ್ನದಲ್ಲಿ ಏನಾಗುತ್ತೆ, ಲಗ್ನದಲ್ಲಿ ಗುರು ಬಂದು ಯಾರು ಆಕಾಶ ತತ್ವ, ಬುಧ ಬಂದು ಪೃಥ್ವಿತತ್ವ. ಆಕಾಶ ಮತ್ತೆ ಪೃಥ್ವಿತತ್ವ ಎರಡು ಪ್ಲಾನೆಟ್ಸ್ ಲಗ್ನದಲ್ಲಿ ದಿಗ್ಬಲಿ ಆಗ್ಬಿಡ್ತಾರೆ. ಅದು ಯಾಕೆ ಅಂತ ಮೊದಲೇ ಹೇಳಿದ್ದೇನೆ, ಆತ್ಮೋನ್ನತಿಗೆ ಸಂಬಂಧಪಟ್ಟಂತೆ. ಓಕೆ, ಅದೇ ರೀತಿ ಹತ್ತನೇ ಮನೆಯಲ್ಲಿ ರವಿ ಮತ್ತೆ ಕುಜ, ಅದು ಏನು, ಅದು ನಿಮ್ಮ ಪ್ರೊಫೆಷನ್ಗೆ ಸಂಬಂಧಪಟ್ಟಂತೆ, ನಿಮ್ಮ ಡಿಗ್ನಿಟಿಗೆ ಸಂಬಂಧಪಟ್ಟಂತೆ, ನಿಮ್ಮ ಸ್ಟೇಟಸ್ಗೆ ಸಂಬಂಧಪಟ್ಟಂತೆ ಕೆಲಸ ಮಾಡ್ತವೆ. ಅಥವಾ ಅದೆಲ್ಲ ಬರ್ಬೇಕಾದ್ರೆ ಒಂದು ಪೂರ್ವ ಪುಣ್ಯ ಇರಬೇಕು ನಿಮ್ಮಲ್ಲಿ. ಆವಾಗ ರವಿ ಹತ್ತನೇ ಮನೆಯಲ್ಲಿ ಬಂದ್ಬಿಡ್ತಾನೆ, ಆವಾಗ ಕುಜ ಹತ್ತನೇ ಮನೆಯಲ್ಲಿ ಬಂದ್ಬಿಡ್ತಾನೆ. ಬೇರೆ ಯಾವುದೇ ಪ್ಲಾನ್ ಅದ್ರ ಜೊತೆಗೆ ಬಂದಾಗ ಅದು ಬಲ ಕಳ್ಕೊಂಡೇ ಕಳ್ಕೊಳ್ತವೆ. ಅದು ಅಷ್ಟು ಸುಲಭ ಅಲ್ಲ. ಅಲ್ಲಿ ಬಲ ಇರುವುದೇ ರವಿ ಮತ್ತೆ ಕುಜನಿಗೆ, ಅದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಓಕೆ, ನೆಕ್ಸ್ಟ್ ಬಂದ್ಬೇಡ ಶನಿ ಮಹಾರಾಜ.
ಶನಿ ಮಹಾರಾಜ ವಾಯುತತ್ವದ ಪ್ಲಾನೆಟ್ಸ್, ವಾಯುತತ್ವದ ಪ್ಲಾನೆಟ್ಸ್ ಏಳನೇ ಮನೆಯಲ್ಲಿ ದಿಗ್ಬಲಿಯನ್ನ ಪಡ್ಕೊಳ್ಳುತ್ತೆ, ರೈಟ್ ತಾನೆ? ವಾಯುತತ್ವದ ಪ್ಲಾನೆಟ್ಸ್ ಏನಿದೆ ಏಳನೇ ಮನೆಯಲ್ಲಿ ದಿಗ್ಬಲಿಯನ್ನ ಪಡ್ಕೊಳ್ಳುತ್ತೆ. ಶನಿಗೆ ಅಲ್ಲಿ ದಿಗ್ಬಲ ಕೂಡ, ಶನಿಗೆ ತುಲಾರಾಶಿಯಲ್ಲಿ ಬಂದಾಗ ಅದು ಉಚ್ಚ ಸ್ಥಾನ ಕೂಡ, ಅಲ್ಲಿ ಆ ಭಾವಕ್ಕೆ ಉಚ್ಚ ಸ್ಥಾ ಉಚ್ಚ ಫಲನೂ ಇದೆ, ಆ ಭಾವದಲ್ಲಿ ದಿಗ್ಬಲಿ ಕೂಡ ಇದೆ, ದಿಗ್ಬಲ ಕೂಡ ಇದೆ ಶನಿಗೆ ಸಂಬಂಧಪಟ್ಟಂತೆ ಅಲ್ವಾ? ಹಾಗಾದ್ರೆ ಆ ಪಾರ್ಟಲ್ಲಿ ಅದು ಕೂಡ ಸಂಜೆ ಹೊತ್ತು, ಸೂರ್ಯ ಮುಳುಗುವ ಹೊತ್ತಲ್ಲಿ ಶನಿ ಎದ್ದು ಬಿಡ್ತಾನೆ. ಸೂರ್ಯ ಮುಳುಗಿದ, ಶನಿ ಎದ್ದು ಬಿಟ್ಟ. ಶನಿ ಅಂದ್ರೆ ಕತ್ತಲೆ, ಸೂರ್ಯ ಅಂದ್ರೆ ಬೆಳಕು. ಬೆಳಕು ಹೋಯ್ತು, ಶನಿಯ ಇಂಪ್ಯಾಕ್ಟ್ ಸ್ಟಾರ್ಟ್ ಆಯ್ತು ಈಗ. ಸೊ ಅರ್ಥ ಏನು ಅದರದ್ದು? ಏಳನೇ ಮನೆ, ಏಳನೇ ಮನೆ ಏನು? ಏಳನೇ ಮನೆ ನಮ್ಮ ಪಾರ್ಟ್ನರ್, ನಮ್ಮ ಲೈಫ್ ಪಾರ್ಟ್ನರ್, ನಮ್ಮ ಲವ್ ಪಾರ್ಟ್ನರ್, ನಮ್ಮ ಬಿಸ್ನೆಸ್ ಪಾರ್ಟ್ನರ್, ಅಥವಾ ಯಾವುದೇ ರೀತಿ ಫ್ರೆಂಡ್ಶಿಪ್. ಫ್ರೆಂಡ್ಶಿಪ್ಗೆ ಸಂಬಂಧಪಟ್ಟ ಹಲವಾರು ರೀತಿಯ ಭಾವಗಳಿವೆ, ಇದು ಒಂದು ಅದರಲ್ಲಿ ಅಲ್ವಾ? ಲವ್ ಪಾರ್ಟ್ನರ್ ಅಂತಲೇ ಇಟ್ಕೊಳ್ಳಿ ಬೇಕಾದ್ರೆ, ಲೈಫ್ ಪಾರ್ಟ್ನರ್ ನಿಮ್ಮ ಹೆಂಡತಿ ನಿಮ್ಮ ಗಂಡ ಅಂತಲೇ ಇಟ್ಕೊಳ್ಳಿ. ಸೊ ಈ ಒಂದು ಅಥವಾ ಪಾರ್ಟ್ನರ್ಶಿಪ್ ಬಿಸ್ನೆಸ್, ಈ ಒಂದು ರಿಲೇಶನ್ಶಿಪ್ ಅನ್ನ ನೀವು ನಿಭಾಯಿಸಬೇಕಾದ್ರೆ ಶನಿಯ ಇಂಪ್ಯಾಕ್ಟ್ ಅನ್ನ ನೀವು ಪಡ್ಕೊಳ್ಬೇಕು. ಶನಿ ಮಹಾರಾಜ ಒಂದನೇದಾಗಿ ನ್ಯಾಯಯುತವಾಗಿ ನೀವು ನಡಿಬೇಕು. ಯಾಕೆ ಶನಿ ಮಹಾರಾಜ ಬಂದು ನ್ಯಾಯಕ್ಕೆ ಸಂಬಂಧಪಟ್ಟಂತ ಪ್ಲಾನೆಟ್ಸ್, ಆತ ನ್ಯಾಯಕಾರಕ. ಓಕೆ, ರವಿ ಬಂದು ಅಧಿಕಾರಕಾರಕ, ಶನಿ ಬಂದು ನ್ಯಾಯಕಾರಕ. ಹಾಗಾದ್ರೆ ನೀವು ನಿಮ್ಮ ಪಾರ್ಟ್ನರ್ ಜೊತೆಗೆ ಅಥವಾ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಯಾರು ಮಾಡ್ತಾರೆ ಅವ್ರ ಜೊತೆಗೆ, ಪಾರ್ಟ್ನರ್ಶಿಪ್ ಮಾಡ್ತಾ ಇದ್ರೆ ಅವ್ರ ಜೊತೆಗೆ ನ್ಯಾಯಯುತವಾಗಿ ನಡಿಬೇಕಂತ ಒಂದು ಇಂಡಿಕೇಶನ್ ಇದೆ. ನೀವು ನ್ಯಾಯಯುತವಾಗಿ ನಡ್ಕೊಳ್ಬೇಕು. ಆನಂತರ ನಿಮ್ಮಲ್ಲಿ ಪ್ರಬುದ್ಧತೆ ಬೇಕು. ಆನಂತರ ನಿಮ್ಮಲ್ಲಿ ವಿಶೇಷ ರೀತಿಯಲ್ಲಿ ಪ್ರಬುದ್ಧತೆ ಮತ್ತೆ ಪೇಷನ್ಸ್, ತಾಳ್ಮೆ ಇರ್ಬೇಕು. ಅಷ್ಟಿದ್ರೇನೆ ಸಾಕು, ನಿಮ್ಮ ಏಳನೇ ಮನೆ ಟೋಟಲಿ ಕ್ಲೆನ್ಸಿಂಗ್ ಎಲ್ಲ ರೂಪದಲ್ಲಿ ಕೂಡ. ಅದಕ್ಕೋಸ್ಕರ ಜಾತಕದಲ್ಲಿ ಯಾರಿಗೆಲ್ಲ ಶನಿ ಸೆವೆಂತ್ ಹೌಸ್ ಅಲ್ಲಿ ಇದ್ದಾನೆ, ನಾನು ಒಂದೇ ಮಾತು ಹೇಳುವುದು, ಮದುವೆಗೆ ಅವಸರ ಮಾಡಬೇಡಿ. ಮದುವೆ ಯಾವಾಗ ಆಗುತ್ತೆ? ನಿಮ್ಮಲ್ಲಿ ಆ ಪ್ರಬುದ್ಧತೆ ಬಂದಾಗ, ಮಕ್ಕಳ ಆಟಿಕೆ ಇದ್ದಾಗಲ್ಲ. ಮಕ್ಕಳ ಆಟಿಕೆ ಇದ್ದಾಗ ಮದುವೆ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕಂದ್ರೆ ಮಕ್ಕಳ ಆಟಿಕೆ ಅದರಲ್ಲಿ ಕುಜ ಬುಧನ ಇಂಪ್ಯಾಕ್ಟ್ ಇರ್ತದೆ. ಶನಿಯಲ್ಲಿ ಪ್ರಬುದ್ಧತೆ ಉಂಟು, ತಾಳ್ಮೆ ಉಂಟು, ನ್ಯಾಯ ಉಂಟು, ಸಹನಾ ಶಕ್ತಿ ಉಂಟು. ಅಷ್ಟನ್ನು ನೀವು ಬೆಳೆಸ್ಕೊಳ್ಬೇಕು. ಅದಕ್ಕೆ ಸೆವೆಂತ್ ಹೌಸ್ಗೆ ಶನಿಯನ್ನ ದಿಗ್ಬಲಿ ದಿಗ್ಬಲಿ ಪ್ಲಾಂಟ್ ಮತ್ತೆ ಉಚ್ಚ ಸ್ಥಾನ ಅಂತ ಹೇಳಿದ್ದಾರೆ ಶನಿಗೆ. ಯಾಕಂದ್ರೆ ನೀವು ಶನಿಯ ಒಂದು ಇಂಪ್ಯಾಕ್ಟ್ ಅನ್ನ ನೀವು ಬಳಸ್ಕೊಂಡಾಗ ಮೇ ಬಿ ನಿಮ್ಗೆ ಆರನೇ ಮನೆ ಇರ್ಬೋದು, ಏಳನೇ ಮನೆ ಇರ್ಬೋದು, ಎಂಟನೇ ಮನೆ ಇರ್ಬೋದು, ಯಾವುದೇ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡಲ್ಲ. ಎಷ್ಟು ಪೇಷನ್ಸ್ ಇಟ್ಕೊಳ್ತೀರಾ, ಎಷ್ಟು ಸಹನೆ ನಿಮ್ಮಲ್ಲಿದೆ, ಎಷ್ಟು ತಾಳ್ಮೆ ನಿಮ್ಮಲ್ಲಿದೆ, ಎಷ್ಟು ಪ್ರಬುದ್ಧತೆ ನಿಮ್ಮಲ್ಲಿದೆ, ಎಷ್ಟು ನ್ಯಾಯಯುತವಾಗಿ ನಡೆಯುವಂತಹ ಕೆಪಬಿಲಿಟಿ ನಿಮ್ಮಲ್ಲಿದೆ, ಅವಾಗ ಶತ್ರುಘಾತ ಕೂಡ ಇರುವುದಿಲ್ಲ, ಅನಾರೋಗ್ಯ ಕೂಡ ಬರುವುದಿಲ್ಲ, ಆನಂತರ ಸಾಲದಲ್ಲಿ ಕೂಡ ಬೀಳುವುದಿಲ್ಲ. ಯಾಕಂದ್ರೆ ಪೇಷನ್ಸ್ ಇದೆ, ಗೊತ್ತು ನಿಮ್ಗೆ ಹೇಗೆ ಖರ್ಚು ಮಾಡ್ಬೇಕಂತ, ನ್ಯಾಯಯುತವಾಗಿದ್ದೀರಾ. ಆನಂತರ ಪಾರ್ಟ್ನರ್ ಜೊತೆಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುವುದಿಲ್ಲ, ಆನಂತರ ಆಯುಷ್ಯಕ್ಕೆ ಚ್ಯುತಿ ಇಲ್ಲ. ಇಷ್ಟೂ ಒಂದು ಇಂಪ್ಯಾಕ್ಟ್ ಅನ್ನು ಶನಿ ಮಹಾರಾಜ ಏಳನೇ ಮನೆಯಿಂದ ಕ್ರಿಯೇಟ್ ಮಾಡ್ತಾನೆ. ಅರ್ಥ ಮಾಡ್ಕೊಳ್ಬೇಕಿದನ್ನು.
ಅಲ್ವಾ? ಅದಕ್ಕೆ ಶನಿ ಮಹಾರಾಜ ಸೆವೆಂತ್ ಹೌಸ್ ಅಲ್ಲಿ ಇದ್ದಾಗ ತೋ ಇದನ್ನೆಲ್ಲ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಕೆಲವರಿಗೆ ಬೈ ಡಿಫಾಲ್ಟ್ ಆಗಿ ಬರುತ್ತೆ ಆಯ್ತಾ, ಏನು ತೊಂದರೆ ಇಲ್ಲ. ಬೈ ಡಿಫಾಲ್ಟ್ ಆಗಿ ಅವರಲ್ಲಿ ಇರ್ತದೆ, ಆ ಪೇಷನ್ಸ್ ಇರುತ್ತೆ, ಏನು ತೊಂದರೆ ಇಲ್ಲ. ಮಕ್ಕಳ ಅಡಿಗೆ ಮಾಡಬೇಡಿ ಅಷ್ಟೇ. ಬಲಾಬಲಗಳನ್ನು ನೋಡ್ಕೊಂಡು ಡಿಸಿಷನ್ ತಗೊಳ್ಬೇಕಾಗುತ್ತೆ, ನವಾಂಶ ನೋಡ್ಕೊಂಡು ಡಿಸಿಷನ್ ತಗೊಳ್ಳಿ, ಪರವಾಗಿಲ್ಲ. ಆದ್ರೂ ಕೂಡ ಆದ್ರೂ ಕೂಡ ಇಷ್ಟೆಲ್ಲ ಇದ್ದಾಗ ಈಗ ಅಲ್ಲಿ ಶನಿ ಇಲ್ಲ ಅಂತ ಇಟ್ಕೊಳ್ಳೋಣ, ಬಟ್ ನಿಮ್ಮಲ್ಲಿ ಈ ಗುಣಗಳಿದೆ ನಾನು ಹೇಳಿದಂಥದ್ದು ಅಲ್ವಾ? ಆವಾಗ ಕೂಡ ಏನಾಗುತ್ತೆ, ನಿಮ್ಮ seventh house, sixth seventh eighth ಇದು ಮೂರೂ ಕ್ಲೆನ್ಸಿಂಗ್ ಆಗ್ತಾ ಹೋಗುತ್ತೆ ಅಲ್ವಾ? ಯಾಕಂದ್ರೆ ಶನಿಗೆ ಅಕ್ಕಪಕ್ಕದ ಮನೆಗಳು ಕೂಡ ದಿಗ್ಬಲಿಗೆ ಹತ್ತಿರದಲ್ಲಿರುವ ಮನೆಗಳು, ಅದು ಕೂಡ ಒಂದು ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿಯೇ ಮಾಡುತ್ತೆ. ಓಕೆನಾ? ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ನೆಕ್ಸ್ಟ್ ಬಂದ್ಬೇಡ ನಾಲ್ಕನೇ ಮನೆ, ಫೋರ್ತ್ ಹೌಸ್ ಅಲ್ವಾ? ಇಲ್ಲಿ ಶುಕ್ರ ಮತ್ತೆ ಚಂದ್ರ ದಿಗ್ಬಲಿಯನ್ನ ಪಡ್ಕೊಳ್ತಾರೆ. ನಾಲ್ಕನೇ ಮನೆಯಲ್ಲಿ ಜಲತತ್ವದ ಎರಡು ಪ್ಲಾನೆಟ್ಸ್, ಅರ್ಥ ಮಾಡ್ಕೊಳ್ಳಿ, ಜಲತತ್ವದ ಎರಡು ಪ್ಲಾನೆಟ್ಸ್ ನಾಲ್ಕನೇ ಮನೆಯಲ್ಲಿ ದಿಗ್ಬಲಿಯನ್ನ ಪಡ್ಕೊಳ್ತಾರೆ. ಇಲ್ಲಿ ಏನಾಗುತ್ತೆ, ಶುಕ್ರ ಮತ್ತೆ ಚಂದ್ರನಿಂದ ಸುಖಕ್ಕೆ ಕಾರಕ ಶುಕ್ರ ಮತ್ತೆ ಚಂದ್ರ ಇಬ್ರು ಕೂಡ ಅಲ್ವಾ, ನಿಮ್ಗೆ ಸುಖವನ್ನ ಪ್ರದಾನ ಮಾಡುವವರು. ಹಾಗಾದ್ರೆ ನಿಮ್ಮ ಜಾತಕದಲ್ಲಿ ಶುಕ್ರ ಮತ್ತೆ ಚಂದ್ರ ನಾಲ್ಕನೇ ಮನೆಯಲ್ಲಿದ್ದಾರೆ ಅಂದಾಗ ಬೇರೆ ಸ್ಥಿತಿಗತಿಗಳು ಕೂಡ ಚೆನ್ನಾಗಿದ್ದಾಗ ನಿಮ್ಗೆ ಒಳ್ಳೆ ಮನೆ ಪ್ರಾಪ್ತಿ ಆಗುತ್ತೆ, ಜಾಗ, ವಾಹನ, ತಾಯಿ ಸುಖ, ಪ್ರಾಥಮಿಕ ಹಂತದ ಒಳ್ಳೆ ಶಿಕ್ಷಣ ಪ್ರಾಥಮಿಕ ಹಂತದಲ್ಲಿ, ಇದೆಲ್ಲವೂ ಕೂಡ ನಿಮ್ಗೆ ಲಭ್ಯ. ಯಾಕಂದ್ರೆ ಶುಕ್ರ ಮತ್ತೆ ಚಂದ್ರನ ಇಂಪ್ಯಾಕ್ಟ್ ಇದೆ. ಲೈಫ್ ಲಾಂಗ್ ಕೂಡ ನಿಮ್ಗೆ ಸುಖಕ್ಕೆ ಕೊರತೆ ಉಂಟಾಗಲ್ಲ, ಲೈಫ್ ಲಾಂಗ್ ಕೂಡ ನಿಮ್ಗೆ ಸುಖ ಬರ್ ಬರ್ಲಿಕ್ಕೆ ಶುರುವಾಗುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಬಟ್ ಕಂಡೀಷನ್ಸ್ ಅಪ್ಲೈ ಇರ್ತದೆ ಎಲ್ಲದಕ್ಕೂ ಕೂಡ. ಬೇರೆ ಬೇರೆ ಈಗ ಬೇರೆ ಬೇರೆ ಪ್ಲಾನೆಟ್ಸ್ ನೋಡ್ತಾ ಉಂಟದನ್ನ, ಅದರ ರಾಶಿಯಾಧಿಪತಿ ಇನ್ನೆಲ್ಲೋ ಇದ್ದಾನೆ, ಆವಾಗ ದಿಗ್ಬಲಿಯಲ್ಲಿ ಕೂಡ ವ್ಯತ್ಯಾಸಗಳು ಉಂಟಾಗುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಅನ್ಯಥಾ ಚೆನ್ನಾಗೇ ಇದ್ದಾರೆ ಅಂದಾಗ ನಾಲ್ಕನೇ ಮನೆ ಶುಕ್ರ ಇದ್ರೇನೆ ಸಾಕು, ನಿಮ್ಗೆ ಒಳ್ಳೆ ಫಲ ಕೊಟ್ಟೇ ಕೊಡ್ತಾನ ಆತ. ಅವನ ಸಮಯ ಬಂದಾಗ, ಅವನ ಪೀರಿಯಡ್ ಬಂದಾಗ ಡೆಫಿನೆಟ್ ಆಗಿ ಚಂದ್ರ ಇದ್ರೂ ಸಾಕು, ನಿಮ್ಗೆ ಒಳ್ಳೆ ಮನೆ, ಶಾಂತಯುತವಾದ ಜೀವನವನ್ನ ಆತ ಪ್ರದಾನ ಮಾಡ್ತಾನೆ ಅಂತಲೇ ಇಂಡಿಕೇಶನ್ ಇದೆ. ಅದಕ್ಕೆ ನಾಲ್ಕನೇ ಮನೆಯಲ್ಲಿ ಜಲತತ್ವದ ಎರಡು ಪ್ಲಾನೆಟ್ಸ್ ದಿಗ್ಬಲಿಯನ್ನ ಪಡ್ಕೊಳ್ತವೆ. ಅದು ಮಧ್ಯರಾತ್ರಿಯ ಹೊತ್ತು ಆರಾಮಾಗಿ ಮಲಗಿರ್ತೀರಾ, ಶಾಂತ ವಾತಾವರಣ ಅಲ್ವಾ? ಎಲ್ಲಾ ಕಡೆ ಕೂಡ ಕತ್ತಲು ಕತ್ತಲು ಕತ್ತಲು, ಎಲ್ಲಾ ಕಡೆ ಕೂಡ ಒಂದು ಮೌನವಾದ ವಾತಾವರಣ. ಸೊ ಅದು ಬಂದು ನಿಮ್ಮ ನಾಲ್ಕನೇ ಮನೆ. ಅದಕ್ಕೆ ನಾಲ್ಕನೇ ಮನೆ ನಾಲ್ಕನೇ ಮನೆ ಬಂದು ಯಾವುದಕ್ಕೆ ಸಂಬಂಧಪಟ್ಟ? ಶಾಂತಿಗೆ ಸಂಬಂಧಪಟ್ಟದ್ದು, ಸುಖಕ್ಕೆ ಸಂಬಂಧಪಟ್ಟದ್ದು. ಮನೆಯಲ್ಲಿ ಗಲಾಟೆಯನ್ನ ಮಾಡಿಕೊಂಡು ಅಲ್ಲಿಯ ಶಾಂತಿಯನ್ನು ಕೆಡಿಸ್ಕೊಂಡ್ರೆ ಮೇ ಬಿ ಸಮಸ್ಯೆ ಕೂಡ ಆಗ್ಬೋದು. ಅರ್ಥ ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಸೊ ಇದು ದಿಗ್ಬಲಿ ಪ್ಲಾನೆಟ್ಸ್ ನ ಇಂಪ್ಯಾಕ್ಟ್, ಇದು ಅರ್ಥ ಮಾಡ್ಕೊಳ್ಬೇಕು. ಈಗ ಅರ್ಥ ಮಾಡ್ಕೊಳ್ಳಿ ಮತ್ತೊಮ್ಮೆ. ಲಗ್ನದಲ್ಲಿ ಗುರು ಮತ್ತೆ ಬುಧ, ಆಕಾಶ ತತ್ವ ಮತ್ತೆ ಪೃಥ್ವಿ ತತ್ವದ ಎರಡು ಪ್ಲಾನೆಟ್ಸ್ ದಿಗ್ಬಲಿಯಾಗಿ ಬಿಡ್ತವೆ. ಹತ್ತನೇ ಮನೆಯಲ್ಲಿ ರವಿ ಮತ್ತೆ ಕುಜ, ಅಗ್ನಿ ತತ್ವದ ಪ್ಲಾನೆಟ್ಸ್ ದಿಗ್ಬಲಿಯಾಗಿ ಬಿಡ್ತಾರೆ. ಆ ನಂತರ ಸಪ್ತಮದಲ್ಲಿ ವಾಯು ತತ್ವದ ಪ್ಲಾನೆಟ್ ಶನಿ ದಿಗ್ಬಲಿಯಾಗಿ ಬಿಡ್ತಾನೆ. ಆ ನಂತರ ನಾಲ್ಕನೇ ಮನೆಯಲ್ಲಿ ಜಲತತ್ವದ ಎರಡು ಪ್ಲಾನೆಟ್ಸ್ ಚಂದ್ರ ಮತ್ತೆ ಶುಕ್ರ ದಿಗ್ಬಲಿಯಾಗಿ ಬಿಡ್ತಾರೆ. ಯಾಕೆ ಆಗ್ತಾರೆ ಅದು ಗೊತ್ತಾಯ್ತು. ಇನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಇಲ್ಲಿ ಏನಾಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಯಾವುದೇ ಪ್ಲಾನೆಟ್ಸ್ ಅದರ ಅಪೋಸಿಟ್ ಬಂದಾಗ, ಈಗ ರವಿ ರವಿ ತನ್ನಿಂದ ಅಪೋಸಿಟ್ ನಾಲ್ಕನೇ ಮನೆಯಲ್ಲಿ ಬಂದ್ಬಿಟ್ಟ ರವಿ, ಈಗ ಅದರ ಅರ್ಥ ಏನು? ದಿಗ್ಬಲ ವಿಹೀನ ಆಗಿಬಿಟ್ಟ ಅಂತ ಆಯ್ತು. ಅದೇ ಗುರು ಸಪ್ತಮದಲ್ಲಿ ಬಂದ್ಬಿಟ್ಟ, ದಿಗ್ಬಲ ವಿಹೀನ. ಬುಧ ಸಪ್ತಮದಲ್ಲಿ ಬಂದ, ದಿಗ್ಬಲ ವಿಹೀನ.
ಶನಿ ಲಗ್ನಕ್ಕೆ ಹೋಗ್ಬಿಟ್ಟ, ದಿಗ್ಬಲ ವಿಹೀನ. ಶುಕ್ರ ಹತ್ತನೇ ಮನೆಗೆ ಬಂದ, ದಿಗ್ಬಲ ವಿಹೀನ. ಚಂದ್ರ ಹತ್ತನೇ ಮನೆಗೆ ದಿಗ್ಬಲವನ್ನು ಕಳ್ಕೊಂಡ್ಬಿಟ್ಟು. ಸೊ ಈ ಪರಿಸ್ಥಿತಿ ಕೂಡ ಕ್ರಿಯೇಟ್ ಆಗುತ್ತೆ. ಇನ್ನು ಒಂದು ಮಾತು ನೆನ್ಪಿಟ್ಕೊಳ್ಬೇಕು, ಇಲ್ಲಿ ಎಲ್ಲೊಂದ್ ಕಡೆ ನಿಮ್ಮ ಹನ್ನೆರಡನೇ ಮನೆಯಲ್ಲಿ, ಒಂದನೇ ಮನೆಯಲ್ಲಿ, ಎರಡನೇ ಮನೆಯಲ್ಲಿ ಗುರು ಇದ್ರು ಕೂಡ, ಗುರು ದಿಗ್ಬಲಿಗೆ ಹತ್ತಿರದಲ್ಲಿದ್ದಾನೆ, ಆದ್ರೂ ಕೂಡ ಅದರ ಒಂದು ಪಾಸಿಟಿವ್ ಇಂಪ್ಯಾಕ್ಟ್ ನಿಮ್ಮಲ್ಲಿ ಬರುತ್ತೆ. ಯಾವುದೇ ಒಂದು ಕಾರಣಕ್ಕೆ ಆತ್ಮೋನ್ನತಿಗೆ ಸಂಬಂಧಪಟ್ಟಂತೆ ಕೆಲಸ ಮಾಡ್ತೀರಾ, ನಿಮ್ಮನ್ನು ನೀವೇ ಎತ್ತರಕ್ಕೆ ಏರಿಸ್ಕೊಳ್ಳಿಕ್ಕೆ ಏನೆಲ್ಲ ಬೇಕು, ವಿದ್ಯೆ, ಜ್ಞಾನ, ಬುದ್ಧಿ ಅಲ್ವಾ, ಎಲ್ಲವನ್ನು ಕೂಡ ನೀವು ಬಳಸ್ಕೊಳ್ತೀರಾ ಅಂತ ಇಂಡಿಕೇಶನ್. ಹನ್ನೆರಡನೇ ಮನೆಯಲ್ಲಿ ಗುರು ಇದ್ರು ಆಗುತ್ತೆ, ಒಂದನೇ ಮನೇಲಿ ಇದ್ರು, ಎರಡನೇ ಮನೇಲಿ ಇದ್ರು ಕೂಡ. ಸೊ ಆ ಒಂದು ಇಂಪ್ಯಾಕ್ಟ್ ನಿಮ್ಮಲ್ಲಿ ಕ್ರಿಯೇಟ್ ಆಗುತ್ತೆ. ಅಕ್ಕಪಕ್ಕದಲ್ಲಿ ಬುಧ ಇದ್ರು ಕೂಡ ತಕ್ಕ ಮಟ್ಟಿಗೆ ಇಂಪ್ಯಾಕ್ಟ್ ಅಂತೂ ಕ್ರಿಯೇಟ್ ಆಗುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳುವುದಿಲ್ಲ, ಬಲೆ ಒಂದು ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಆದ್ರೂ ಕೂಡ ಅದರ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡಿಯೇ ಮಾಡ್ತಾರೆ. ಅದೇ ರೀತಿ ಹತ್ತನೇ ಮನೆಯಲ್ಲಿ ಹತ್ತನೇ ಮನೆಯಲ್ಲಿ ರವಿ ಮತ್ತೆ ಕುಜ ಏನ್ ಮಾಡ್ತಾರೆ ಹೇಳಿದೆ ನಿಮ್ಗೆ. ಅದೇ ರೀತಿಯಲ್ಲಿ ರವಿ ಮತ್ತೆ ಕುಜ ಹನ್ನೊಂದನೇ ಮನೆಯಲ್ಲಿದ್ದಾರೆ ಅಥವಾ ರವಿ ಮತ್ತೆ ಕುಜ ಭಾಗ್ಯದಲ್ಲಿದ್ದಾರೆ ಅಂತ ಇಟ್ಟುಕೊಳ್ಳೋಣ. ಓಕೆ, ಆ ಮೂಮೆಂಟ್ ಅಲ್ಲಿ ಕೂಡ ಏನಾಗುತ್ತೆ, ನಿಮ್ಗೆ ಕಾರ್ಯಕ್ಷೇತ್ರದಲ್ಲಿ ಉನ್ನತ ಮಟ್ಟ ಪ್ರಾಪ್ತವಾಗುವಂತ ಎಲ್ಲಾ ಸಾಧ್ಯತೆಗಳು ಇದ್ದೇ ಇರ್ತವೆ. ಕಾರ್ಯಕ್ಷೇತ್ರದಲ್ಲಿ ಉನ್ನತ ಮಟ್ಟ ಪ್ರಾಪ್ತವಾಗುತ್ತೆ ನಿಮ್ಗೆ, ಇದು ಅರ್ಥ ಮಾಡ್ಕೊಳ್ಬೇಕು. ಬಲೆ ಹತ್ತನೇ ಮನೆ ಕುಜ ಮತ್ತೆ ರವಿಯಿಂದ ಉಂಟಾಗುವ ಒಂದು ಇಂಪ್ಯಾಕ್ಟ್ ಏನಿದೆ ಅದಕ್ಕಿಂತ ಕಡಿಮೆ ಇರ್ಬೋದು, ಬಟ್ ಉಂಟಾಗುದಂತೂ ಪಕ್ಕ. ಯಾಕಂದ್ರೆ ರವಿ ಮತ್ತೆ ಕುಜ ಹನ್ನೊಂದನೇ ಮನೆಯಲ್ಲಿದ್ದಾಗಲೂ, ರವಿ ಮತ್ತೆ ಕುಜ ಭಾಗ್ಯದಲ್ಲಿದ್ದಾಗಲೂ ದಿಗ್ಬಲಿಗೆ ಹತ್ತಿರದಲ್ಲಿದ್ದಾರೆ, ಅದರಿಂದಾಗಿ ಆ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ. ಅದೇ ರೀತಿ ನಿಮ್ಮ ಶನಿ ಮಹಾರಾಜ ಆರನೇ ಮನೆಯಲ್ಲಿ, ಏಳನೇ ಮನೆಯಲ್ಲಿ, ಎಂಟನೇ ಮನೆಯಲ್ಲಿ ಶನಿ ಬಂದಾಗ ಕೂಡ ದಿಗ್ಬಲಿಗೆ ಹತ್ತಿರದಲ್ಲಿದ್ದಾನಂದಾಗ ಆತನ ಒಂದು ಪರಿಪೂರ್ಣ ರೀತಿಯ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ. ಬಟ್ ಆರನೇ ಮನೆ ಎಂಟನೇ ಮನೆ ಶನಿ ಇದ್ದಾಗ ಒಂದು ಮೂವತ್ತರಿಂದ ನಲವತ್ತು ಪ್ರತಿಶತ ಆದ್ರೂ ಕೂಡ ದಿಗ್ಬಲಿಗೆ ಹತ್ತಿರದಲ್ಲಿರುವಾಗ ಅದರ ಇಂಪ್ಯಾಕ್ಟ್ ಅನ್ನ ಕೊಟ್ಟೇ ಕೊಡ್ತಾನೆ ಆತ. ಅಲ್ಲಿ ಪೇಷನ್ಸ್ ಇಟ್ಕೊಳ್ಬೇಕಾದ್ರೆ ಅತಿ ಅಗತ್ಯ, ಪ್ರಬುದ್ಧತೆ ಮೆರಿಬೇಕು ಅತಿ ಅಗತ್ಯ, ಅನ್ಯಥಾ ಸಮಸ್ಯೆ ಆಗ್ಬೋದು. ಅದೇ ರೀತಿ ಜಾತಕವನ್ನು ನೋಡಿ, ಜಾತಕದಲ್ಲಿ ಮೂರನೇ ಮನೆಯಲ್ಲಿ ಶುಕ್ರ ಮತ್ತೆ ಐದನೇ ಮನೆಯಲ್ಲಿ ಶುಕ್ರ, ನಾಲ್ಕನೇ ಮನೆಯಲ್ಲಿ ಶುಕ್ರ ಹೇಗೂ ದಿಗ್ಬಲಿನೇ, ಮೂರನೇ ಮನೆಯಲ್ಲಿ ಶುಕ್ರ ಇದ್ದಾನೆ ಅಥವಾ ಐದನೇ ಮನೆಯಲ್ಲಿ ಆದ್ರೂ ಶುಕ್ರ ಇದ್ದಾನೆ, ಅಥವಾ ಮೂರನೇ ಮನೆಯಲ್ಲಿ ಚಂದ್ರ ಇದ್ದಾನೆ, ಐದನೇ ಮನೆಯಲ್ಲಿ ಚಂದ್ರ ಇದ್ದಾನೆ. ಒಂದು ಬಲ ಇದೆ ದಿಗ್ಬಲ. ಹಾಗಾದ್ರೆ ದಿಗ್ಬಲಿಗೆ ಹತ್ತಿರದಲ್ಲಿದ್ದಾರೆ ಅಂದಾಗ ಕೂಡ ಅವರೊಂದು ಆ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಬಲ್ಲರು. ಇದು ನಾನು ಪ್ರಾಕ್ಟಿಕಲ್ ಆಗಿ ನೋಡಿರುವಂತದ್ದು, ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಬಹಳ ಫೇವರಬಲ್ ಆಗುತ್ತೆ. ಓಕೆನಾ? ಹಾಗಾದ್ರೆ ನಿಮ್ಗೆ ಈಗ ಗೊತ್ತಾಯ್ತು, ಕನ್ಫ್ಯೂಸ್ ಆಗ್ಬೇಡಿ ತುಂಬಾ. ಓಕೆ, ನಿಮ್ಗೆ ಗೊತ್ತಾಯ್ತು ದಿಗ್ಬಲ ಪ್ಲಾನೆಟ್ಸ್ ಯಾಕೆ ಬೇಕು ಅಲ್ವಾ, ಅಥವಾ ಅದು ಇದ್ದಾಗ ಯಾವ ರೀತಿ ಇಂಪ್ಯಾಕ್ಟ್ ಅದು ಕ್ರಿಯೇಟ್ ಆಗುತ್ತೆ. ಇಲ್ಲ ಅಂದ್ರೆ ಕ್ರಿಯೇಟ್ ಮಾಡ್ಕೊಳ್ಳಿ ಅಲ್ವಾ. ಈಗ ನಿಮ್ಗೆ ಲಗ್ನದಲ್ಲಿ ಗುರು ಮತ್ತೆ ಬುಧ ಇಲ್ಲ, ಅಥವಾ ಪ್ರತಿದಿನ ಆತ್ಮಜ್ಞಾನಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಪ್ರಯತ್ನ ಮಾಡಿ, ಆಧ್ಯಾತ್ಮದಲ್ಲಿ ಹೋಗಿ ಬುದ್ಧಿಯನ್ನ ಬೆಳೆಸ್ಕೊಳ್ಳಿ. ಬುದ್ಧಿಯನ್ನ ಬೆಳೆಸುವಂಥದ್ದು ಏನೆಲ್ಲ ಉಂಟು ಅದನ್ನೆಲ್ಲ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಮೇ ಬಿ ಆ ಇಂಪ್ಯಾಕ್ಟ್ ನಿಮ್ಮ ಪಾಲಿಗೆ ಬರ್ಬೋದು, ರೈಟ್ ತಾನೆ? ಓಕೆನಾ? ಸೊ ಇದು ವಿಚಾರ ಬಹಳ ವಿಶೇಷವಾಗಿರುತ್ತೆ ಇದೆಲ್ಲವೂ ಕೂಡ. ಅದಕ್ಕೆ ಜಾತಕ ಅಂದ್ರೆ ಒಂಥರ ಅದು ಬಹಳ ರಹಸ್ಯ ವಿದ್ಯೆಗಳು, ಇಂಟ್ರೆಸ್ಟಿಂಗ್ ಪಾರ್ಟ್ ಅದು ಅಲ್ವಾ. ಸೊ ಇವತ್ತು ನಿಮ್ಗೆ ದಿಗ್ಬಲಿ ಬಗ್ಗೆ ಹೇಳಿಕೊಟ್ಟಿದ್ದೇನೆ. ಆ ವಿಡಿಯೋ ಲೆಂತ್ ಆಗುತ್ತೆ.
ಇದುವರೆಗೆ ಯಾರೆಲ್ಲ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಇದೇ ಮೇ ತಿಂಗಳಲ್ಲಿ ಇಪ್ಪತ್ತ ನಾಲ್ಕನೇ ತಾರೀಕಿಗೆ ನಾವು ಜ್ಯೋತಿಷ ಹೊಸ ಬ್ಯಾಚ್ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಯಾರು ಬೇಕಾದ್ರೂ ಬಂದು ಸೇರ್ಕೊಳ್ಬೋದು. ಅದರ ಒಂದು ವಿವರಣೆ ಏನಿದೆ ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೇನೆ. ಜೊತೆಗೆ ಫೋನ್ ನಂಬರ್ ಕೂಡ ಇದೆ, ಫೋನ್ ಮಾಡಿ ನೀವು ಅದರ ವಿವರಣೆಯನ್ನು ಪಡ್ಕೊಳ್ಬೋದು. ಬಹಳ ಬಹಳ ಫೇವರಬಲ್ ಆಗುತ್ತೆ. ಕಾರ್ಯಕ್ರಮನ ಮುಗಿಸುವಂತ ಹೊತ್ತಾಗಿದೆ. ಸ್ಕಿಪ್ ಮಾಡದೆ ಇದುವರೆಗೆ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದ ಎಲ್ಲಾ ಮಹನೀಯರುಗಳಿಗೂ ಕೂಡ ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಎಲ್ಲರಿಗೂ ನಮಸ್ತೆ, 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 ಬಬಾಯ್.